ಎಲ್ಲರಿಗೂ ನಮಸ್ಕಾರ, welcome back to my channel Asha Loka. ಇದು ಗುರುವಾರದ ಬ್ಲಾಗ್ ಆಗಿರುತ್ತೆ. ಗುರುವಾರ ಮಾರ್ನಿಂಗ್ ಸಿಂಪಲ್ ಬ್ರೇಕ್ಫಾಸ್ಟ್ ವ್ಲಾಗ್ ಇದು. Once again welcome back to my channel Asha Loka. Morning almost 8 o'clock ಆಗಿತ್ತು. ತುಂಬಾ ಗಾಳಿ ಬರ್ತಾಯಿತ್ತು ಇವತ್ತು. ಸ್ವಲ್ಪ ಗಿಡಗಳು ಕೂಡ ಗಾರ್ಡನಲ್ಲಿ ಹಾಕಿದ್ವಿ. ಅದು ನೋಡಿ ಹೇಗಿದೆ ಅಂತ ಸ್ವಲ್ಪ ಹಸಿರಾಗಿಯೇ ಇತ್ತು. ತುಂಬ ಮಲ್ಲಿಗೆ ಮೊಗ್ಗೆಲ್ಲ ಇತ್ತು. ಅದನ್ನು ಒಂದು ಸತಿ ಚೆಕ್ ಮಾಡ್ಕೊಳ್ತಾ ಇದ್ದೆ ತೋಟದಲ್ಲೆಲ್ಲ ಓಡಾಡಿಕೊಂಡು. ಹಾಗೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಒಂದು ಸ್ಪೆಷಲ್ ಸಾಗು ಮತ್ತು ತಟ್ಟೆ ಇಡ್ಲಿ ರೆಸಿಪಿನ ನಾನಿವತ್ತು ಕವರ್ ಮಾಡ್ತೀನಿ. ಹಾಗೆಯೇ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವು ಮೊದಲೇ ಸರಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ವಿಡಿಯೋಗಳು ಆವಾಗವಾಗೆ ನಿಮಗೆ ಅಪ್ಡೇಟ್ ಆಗುತ್ತೆ. ಮೊದಲಿಗೆ ನಾನು ತೋಟದಲ್ಲಿ ಸ್ವಲ್ಪನೇ ಮಲ್ಲಿಗೆ ಮೊಗ್ಗುಗಳನ್ನು ತಗೊಂಡೆ. ಸ್ಮೆಲ್ ತುಂಬಾ ಚೆನ್ನಾಗಿತ್ತು. ಆ ಕಾರಣಕ್ಕೆ ತೋಟದಿಂದ ಡೈರೆಕ್ಟಾಗಿ ನಾನು ಟಿಫನ್ ರೆಡಿ ಮಾಡೋಕ್ಕಂತ ಅಡುಗೆ ಮನೆಗೆ ಬಂದೆ. ಇವತ್ತಿನ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಮೊದಲು ನಾನೊಂದು 3 ಬಿಗ್ ಸೈಜ್ ಆಲೂಗೆಡ್ಡೆಗಳನ್ನು ಈ ಥರ ಕಟ್ ಮಾಡಿ ನಾನು ಕುಕ್ಕರಲ್ಲಿ ಹಾಕಿ ಒಂದು 2-3 ವಿಷಲ್ ಮಾಡ್ಕೊಳ್ತಾ ಇದ್ದೀನಿ. ಆಲೂಗೆಡ್ಡೆ ನಾವು ಇಲ್ಲಿ ಲೋಕಲ್ ಶಾಪಲ್ಲಿ ತಂದಿದ್ದು. ಆಲ್ಮೋಸ್ಟ್ ಸ್ವಲ್ಪ ಹಳೇದ್ರ ಥರ ಕಾಣಿಸ್ತಾ ಇತ್ತು. ಫ್ರೆಶ್ ಆಲೂಗೆಡ್ಡೆ ಆದರೆ ಒಂದು ವಿಷಲ್ಗೆ ಪೂರ್ತಿ ಸಾಫ್ಟ್ ಆಗಿಬಿಡುತ್ತೆ. ಆದರೆ ದಪ್ಪ ಆಲೂಗೆಡ್ಡೆ, ಹಳೆ ಆಲೂಗೆಡ್ಡೆ ಅಂತ ಅನಿಸಿದ್ರೆ ಈ ಥರ ಕಟ್ ಮಾಡಿ ಒಂದು 2-3 ವಿಷಲ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಂತರ ನಾನಿಲ್ಲಿ ವೆಜಿಟೇಬಲ್ಸ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ತುಂಬ ಸಿಂಪಲ್ ಗ್ರೇವಿ, ಇದಕ್ಕೆ ತುಂಬ ಏನು ಜಾಸ್ತಿ ಐಟಮ್ಸ್ ಬೇಕಾಗಿರಲ್ಲ. ಒಗ್ಗರಣೆಗೆ ನಾನು ಸ್ವಲ್ಪ ಕರಿಬೇವು, ಹಾಗೆ ಕೊತ್ತಂಬರಿ ಸೊಪ್ಪು, ಒಂದು 3 ಮೆಣಸಿನ್ಕಾಯಿ, ಅಂದರೆ ಸ್ವಲ್ಪ ಖಾರ ಇರೋದಾದರೆ ನೀವು ಒಂದು 2 ತಗೊಳ್ಳಿ. ಸ್ವಲ್ಪ ಖಾರ ಕಡಿಮೆ ಇತ್ತು, ಇವಾಗ ಮಳೆ ಬರ್ತಿದೆ ಅಲ್ವಾ, ಆ ಕಾರಣಕ್ಕೆ ನಾನೊಂದು 3 ಮೆಣಸಿನ್ಕಾಯಿನ ತೊಗೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಉದ್ದುದಕ್ಕೆ ಸ್ಲಿಟ್ ಮಾಡಿಸ್ಕೊಂಡ್ರೂ ಕೂಡ ಗ್ರೇವಿಯಿಂದ ತೆಗೆದಿಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ನಾನು ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ನಾನು ಒಂದು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಕೂಡ ಆಪ್ಷನಲ್ ಆಗಿರುತ್ತೆ. ಅಂದರೆ ಈರುಳ್ಳಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಹಾಕೋದು, ಬೇಕಂದರೆ ಇದನ್ನು ಸ್ಕಿಪ್ ಮಾಡ್ಕೊಳ್ಬೋದು. ಇವಾಗ ಆಲೂಗೆಡ್ಡೆ ನೋಡಿ 2 ವಿಷಲ್ ಆಗಿ ಬೆಂದಿದೆ. ಇವಾಗ ನಾನು ಅದನ್ನು ಇಲ್ಲೇ ಓಪನ್ ಮಾಡಿ ಒಂದು ನೋಡಿ ಈ ಥರ ಚಾಕುವಿಂದ ಕಟ್ ಮಾಡಿದ್ರೆ ಸ್ಟಿಫಾಗಿ ನೀಟಾಗಿ ಬಂದುಬಿಡುತ್ತೆ. ಆವಾಗ ನೀಟಾಗಿ ಬೆಂದಿದೆ ಅಂತ ಅರ್ಥ. ಇಲ್ಲಾಂದರೆ ಇನ್ನೊಂದು ವಿಷಲ್ ಮಾಡ್ಕೊಳ್ಬೇಕಾಗುತ್ತೆ. ಇವಾಗ ಆಲೂಗೆಡ್ಡೆ ಎಲ್ಲ ಸಿಪ್ಪೆ ಬಿಡಿಸ್ಕೊಳ್ತಾ ಇದ್ದೀನಿ. ನಾನು ಆಲೂಗೆಡ್ಡೆನ ವಾಶ್ ಮಾಡಿನೇ ಕುಕ್ಕರ್ಗೆ ಹಾಕ್ಕೊಂಡಿದ್ದೆ, ಅದಕ್ಕಾಗಿಯೇ ಅದು ತುಂಬ ಕಸ ಗಲೀಜಾಗಿಲ್ಲ ನೀರು. ಸಿಪ್ಪೆನ ನೀಟಾಗಿ ಬಿಡಿಸ್ಕೊಳ್ಬೇಕು. ಆಲೂಗೆಡ್ಡೆ ಸ್ವಲ್ಪ ತುಂಬಾ ಹಳೇದು ಅಂತಲೇ ಅನ್ನಿಸ್ತಾ ಇತ್ತು, ಯಾಕಂದರೆ ಸಿಪ್ಪೆ ಅಷ್ಟೊಂದು ಈಸಿಯಾಗಿ ಬರಲಿಲ್ಲ. ಒಂದೇ ಒಂದು ಆಲೂಗೆಡ್ಡೆ ಮಾತ್ರ ಫ್ರೆಶ್ ಆಗಿತ್ತು ಅಂತ ಅನಿಸುತ್ತೆ, ಅದರ ಸಿಪ್ಪೆ ಮಾತ್ರ ನೀಟಾಗಿ ಬಂತು ಅಷ್ಟೇ. ಈಗ ಆಲೂಗೆಡ್ಡೆ ನಾವು ಬಿಡಿಸ್ಕೊಂಡಾಗ ಅಂದರೆ ತುಂಬ ಗಟ್ಟಿ ಇದೆ ಅಂತ ಹೇಳಿದ್ರೆ ನಾವು ಚಾಕುನಲ್ಲಿ ಕಟ್ ಮಾಡ್ಕೊಳ್ಬೋದು ಇದಕ್ಕೆ, ಅಥವಾ ಸಾಫ್ಟಾಗಿ ಕೈಯಲ್ಲೇ ಮ್ಯಾಶ್ ಆಗುತ್ತೆ ಅನ್ನೋದಾದರೆ ನುಣ್ಣಗೆ ಮ್ಯಾಶ್ ಮಾಡ್ಕೊಳ್ಬೋದು. ಅದು ತುಂಬ ಗಟ್ಟಿ ಇತ್ತು ಆಲೂಗೆಡ್ಡೆ, ಆಲ್ಮೋಸ್ಟ್ 3 ವಿಷಲ್ ಆದ್ರೂ ಕೂಡ. ಅದಕ್ಕೆ ನಾನು ಇದನ್ನು ಚಾಕುನಲ್ಲಿ ಹಾಗೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹೇಗೂ ಇನ್ನೊಂದು ಸತಿ ಒಗ್ಗರಣೆಯಲ್ಲಿ ಹಾಕ್ತೀವಲ್ವ, ಆ ಕಾರಣಕ್ಕೆ.
ಅದನ್ನು ಒಂದು ಸೈಡಲ್ಲಿ ಆಲೂಗೆಡ್ಡೆನ ಕಟ್ ಮಾಡಿ ಒಂದು ಸೈಡಲ್ಲಿ ಎತ್ತಿಟ್ಕೊಂಡು ನಾನು ಒಂದು ಪ್ಯಾನ್ಗೆ ಒಂದು 2-3 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನಾವು ಒಗ್ಗರಣೆಗೆ ಏನು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಎಣ್ಣೆ ಕಾದ್ಮೇಲೆ ಸಾಸಿವೆ, ಕಡಲೆಬೇಳೆ ಹಾಗೆ ಉದ್ದಿನಬೇಳೆನ ಒಂದೊಂದು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹೆಚ್ಚಿರೋ 3 ಮೆಣಸಿನ್ಕಾಯಿ ಹಾಗೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ನಾವು ಮೀಡಿಯಮ್ ಸೈಜ್ ಅಂದರೆ ಒಂದು ಮಿನಿಮಮ್ ಸೈಜಲ್ಲಿ ಹೆಚ್ಕೊಂಡಿದ್ವಿ ಅಲ್ವಾ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಒಗ್ಗರಣೆಗೆ ನಾನು ಈ ಹಂತದಲ್ಲಿ ಅರಿಶಿಣನ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಕಲರ್ಗೆ ಅಷ್ಟೇ, ಇದನ್ನು ಕೂಡ ಸ್ಕಿಪ್ ಮಾಡ್ಕೊಳ್ಬೋದು. ಈ ಗ್ರೇವಿಗೆ ತಿಕ್ನೆಸ್ ಬರೋದಕ್ಕೆ ನಾವು 1 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಒಂದು ಸ್ವಲ್ಪ ನೀರನ್ನು ಹಾಕಿ ನಾವು ಗಂಟಿಲ್ದಂಗೆ ಕಲಿಸ್ಕೊಳ್ಬೇಕಾಗತ್ತೆ. ಇದು ತಿಕ್ನೆಸ್ ಬರೋದಕ್ಕೋಸ್ಕರ. ಇಷ್ಟರಲ್ಲಿ ಈ ಒಗ್ಗರಣೆ ಹಾಕಿದ್ವಲ್ವ, ಅದು ಕೂಡ ಚೆನ್ನಾಗಿ ಫ್ರೈ ಆಗಿತ್ತು. ಇವಾಗ ನಾನು ಸಿಪ್ಪೆ ಬಿಡಿಸಿ ಬೇಯಿಸಿ ಸಿಪ್ಪೆ ಬಿಡಿಸಿ ಎತ್ತಿಟ್ಕೊಂಡಿರೋ ಆಲೂಗೆಡ್ಡೆನ ನಾನು ಇದಕ್ಕೆ ಹಾಕ್ಕೊಂಡು, ಅದು ಅಮ್ಮ ಇನ್ನೂ ಸ್ವಲ್ಪ ಸಾಫ್ಟಾಗಿದ್ದರೆ ಚೆನ್ನಾಗಿರ್ತಿತ್ತು ಅಂತ ಅಂದರು. ಅದಕ್ಕೆ ಅದನ್ನು ನಾನು ಮತ್ತೊಮ್ಮೆ ಒಗ್ಗರಣೆನೇ ಮ್ಯಾಶ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಬಿಸಿ ನೀರನ್ನು ಹಾಕ್ಕೊಂಡೆ. ನೀವು ತಣ್ಣೀರನ್ನು ಕೂಡ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ಅದು ನೀರು ಕುದಿ ಬಂದು ಒಂದೆರಡು ನಿಮಿಷ ಆದಮೇಲೆ ಮಿಕ್ಸ್ ಮಾಡಿರೋ ನಾನು ಕಡಲೆ ಹಿಟ್ಟನ್ನು ಒಂದು ಸೈಡಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ವ, ಅದು ಮತ್ತು ಸ್ವಲ್ಪ ಉಪ್ಪನ್ನು ರುಚಿ ನೋಡ್ಕೊಂಡು ಹಾಕ್ಕೊಂಡು ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ತುಂಬ ಚೆನ್ನಾಗಿ ಇರೋ ಗ್ರೇವಿ, ತುಂಬ ಡಿಲಿಷಿಯಸ್ ಆಗಿರೋ ಗ್ರೇವಿ ತುಂಬ ರೆಡಿಯಾಗಿ ಹೋಗ್ಬಿಡುತ್ತೆ. ನಂತರ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮುಚ್ಚಳ ಮುಚ್ಚಿ ನಾನು ಒಂದು 10 ನಿಮಿಷ ಮತ್ತೆ ಅದನ್ನು ಕುದಿಯೋಕ್ಕೆ ಬಿಡ್ತೀನಿ. ಯಾಕಂದರೆ ಫ್ಲೇವರೆಲ್ಲ ಇದು ಓವರ್ ಕುಕ್ ಏನೂ ಆಗೋದು ಬೇಡ, ಬಟ್ ಸಿಮ್ಮಲ್ಲಿಟ್ಟು ಒಂದು 10 ನಿಮಿಷ ಚೆನ್ನಾಗಿ ಮುಚ್ಚಳ ಮುಚ್ಚಿ ಬೇಯಿಸಿದ್ರೆ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಮುಚ್ಚಳ ತೆಗೆದಿದ ತಕ್ಷಣ ಪ್ಯಾನ್ದು ಒಳ್ಳೆ ಘಮ ಬರುತ್ತೆ. ಇಡ್ಲಿಗೆ ಇದು ಒಂದು ಸೂಪರ್ ಗ್ರೇವಿ. ಇದು ಹೋಟೆಲಲ್ಲಿ ನೀವೆಲ್ಲ ಕಡೆ ನೋಡಿರ್ತೀರ, ಮದುವೆ ಮನೆಗಳಲ್ಲೂ ಕೂಡ ಮಾಡ್ತಾರೆ. ಇದಕ್ಕೆ ಬಾಂಬೆ ಸಾಗು ಅಂತ ಕರೀತಾರೆ. ತುಂಬ ಫೇಮಸ್ ಇದು, ಎಲ್ಲ ಕಡೆ ಆಲ್ಮೋಸ್ಟ್ ಇದೇ ಥರ ಮಾಡ್ತಾರೆ. ಇವಾಗ ಇಡ್ಲಿ ಬೇಯಿಸ್ಕೊಳ್ಳೋದಕ್ಕೆ ನಾನು ನಮ್ಮದು ಒಂದು 4 ಪ್ಲೇಟ್ ಇರೋ ಇಡ್ಲಿದು, ತಟ್ಟೆ ಇಡ್ಲಿದು ಸ್ಟ್ಯಾಂಡ್ ಇರೋದು, ಅದಕ್ಕೆ ನಾನು ಒಂದು 3 ಲೀಟರ್ ಕುಕ್ಕರ್ಗೆ ಒಂದು ಗ್ಲಾಸ್ ನೀರನ್ನು ಹಾಕಿ ಕುದಿಯೋಕ್ಕೆ ಇಟ್ಟಿದ್ದೀನಿ. ನಿನ್ನೆ ನಾವು ರುಬ್ಬಿ ಇಟ್ಟಿದ್ವಲ್ವ ಇಡ್ಲಿ ಹಿಟ್ಟು, ನೋಡಿ ಈ ಬಕೆಟಲ್ಲಿ ಕಾಲು ಭಾಗ ಕೂಡ ಇಲ್ಲ ಹಿಟ್ಟು, ಬಟ್ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿತ್ತು ಅಂದರೆ ಒಳ್ಳೆ ಕೇಕ್ ಥರ ಫೀಲ್ ಆಗ್ತಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು, ಆ ಹಿಟ್ಟೆ ತಿನ್ಬಿಡೋಣ ಅಂತ ಅನ್ನಿಸ್ತಾಯಿತ್ತು. ಒಳ್ಳೆ ಘಮ ಕೂಡ ಇತ್ತು ನೋಡಿ. ಪರ್ಫೆಕ್ಟಾಗಿ ನಾವು ಇಡ್ಲಿ ಹಿಟ್ಟಿಗೆ ರುಬ್ಬಿದ್ರೆ ಈ ಥರ ಉಬ್ಬಿ ಬರುತ್ತೆ. ಇಡ್ಲಿಗಳು ಕೂಡ ಅಷ್ಟೇ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಾಗಿತ್ತು. ಈಗ ಅಮ್ಮ ಇಡ್ಲಿ ಪ್ಲೇಟ್ಗೆಲ್ಲ ಸ್ವಲ್ಪ ಆಯಿಲ್ ಗ್ರೀಸಿಂಗ್ ಮಾಡಿ ಒಂದೊಂದೇ ಸೌಟಷ್ಟು ಹಿಟ್ಟನ್ನು ಹಾಕಿ ನೀಟಾಗಿ ಅದನ್ನು ಲಂಪ್ಸ್ ಇಲ್ಲದೆ ಇರೋ ಥರ ಕ್ಲಿಯರ್ ಮಾಡಿಕೊಂಡು ಇಡ್ಲಿ ಸ್ಟ್ಯಾಂಡ್ಗೆ ಇದನ್ನು ಪ್ಲೇಟ್ಸ್ ಎಲ್ಲ ನೀಟಾಗಿ ಅರೇಂಜ್ ಮಾಡ್ಕೊಳ್ತಾ ಇರೋದಷ್ಟೇ.
ಈ ಥರ ಒಂದು ಸ್ಲೈಡ್ ಮಾತ್ರ ಕ್ಲೋಸ್ ಆಗುತ್ತೆ. ಅದನ್ನು ಹಾಕ್ಕೊಂಡು ಇವಾಗ ಪೂರ್ತಿ ರೆಡಿಯಾಗಿಬಿಟ್ಟಿದೆ. ಲಮ್ಸ್ ಇಲ್ಲದೆ ಇರೋ ಥರ ಕ್ಲಿಯರ್ ಮಾಡಿಕೊಂಡ್ರೆ ಇಡ್ಲಿ ಕೂಡ ಚೆನ್ನಾಗಿರುತ್ತೆ. ಇವಾಗ ನೀರು ಕೂಡ ಕಾದಿತ್ತು, ಅದಕ್ಕೆ ಹಾಕಿ ಒಂದು ಪ್ಲೇಟಲ್ಲಿ ಎಕ್ಸ್ಟ್ರಾ, ಅಂದರೆ ಒಂದು 5 ಇಡ್ಲಿ ಆದರೆ ನಮಗೆ ಸಾಕಾಗುತ್ತೆ. ಆ ಕಾರಣಕ್ಕೆ ಒಂದು ಎಕ್ಸ್ಟ್ರಾ ಪ್ಲೇಟಲ್ಲಿ ಹಾಕಿ ಅಮ್ಮ ಈ ಥರ ಕುಕ್ಕರ್ ಮೇಲೆ ಇಟ್ಟು ಒಂದು ಈ ಥರ ಪಾತ್ರೆನ ಉಲ್ಟಾ ಮಾಡಿ ಇಟ್ಟರೆ ನೀಟಾಗಿ ಬೆಂದೋಗ್ಬಿಡುತ್ತೆ. ಒಂದು 10 ನಿಮಿಷ ಅದನ್ನು ಒಲೆ ಮೇಲೆ ಬೇಯೋಕ್ಕಿಟ್ಟು ಇವಾಗ ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಮಾಡ್ಕೊಳ್ಳೋದಕ್ಕೆ ನಾನು ಒಂದು ಮಿಕ್ಸಿ ಜಾರ್ಗೆ 3 ಒಣಮೆಣಸಿನ್ಕಾಯಿನ ಸ್ವಲ್ಪ ಫ್ರೈ ಮಾಡಿ, ಅಂದರೆ ಡ್ರೈ ಆಗಿ ಫ್ರೈ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಶುಂಠಿ, ಹಾಗೆಯೇ ಒಂದು 4-5 ಎಸ್ಳು ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಹುಣಸೆ ಹಣ್ಣು ಹಾಗೂ ಒಂದು 1/4 ಕಪ್ಪಷ್ಟು ಹುರ್ಗಡ್ಲೆನ ಹಾಕ್ಕೊಂಡಿರೋದು. ರುಚಿ ನೋಡಿಕೊಂಡು ಸ್ವಲ್ಪ ಕಲ್ಲುಪ್ಪನ್ನ ಹಾಕ್ಕೊಳ್ಳಿ. ಚಟ್ನಿಗೆ ಯಾವಾಗಲೂ ಕಲ್ಲುಪ್ಪು ಒಳ್ಳೆ ಟೇಸ್ಟ್ ಕೊಡುತ್ತೆ. ಇದನ್ನು ನೀರನ್ನು ಹಾಕಿ ನುಣ್ಣಗೆ ಇದನ್ನು ರುಬ್ಕೊಳ್ಳೋದು ಅಷ್ಟೇ. ತುಂಬ ಕ್ವಿಕ್ಕಾಗಿ ಹೋಟೆಲ್ ಸ್ಟೈಲ್ ಚಟ್ನಿ ರೆಡಿಯಾಗಿಬಿಡುತ್ತೆ. ಅಷ್ಟರಲ್ಲಿ ಇಡ್ಲಿ ಕೂಡ ನೀಟಾಗಿ ಬೆಂದೋಗ್ಬಿಟ್ಟಿತ್ತು. ಇದನ್ನು ಜಾಸ್ತಿ ಹೊತ್ತೇನು ಬೇಯಿಸೋದು ಬೇಡ. ತಟ್ಟೆ ಇಡ್ಲಿ ಆದರೆ ಒಂದು 10 to 12 minutes ಒಳಗಡೆ ನೀಟಾಗಿ ಬೆಂದೋಗ್ಬಿಡುತ್ತೆ. ನೋಡಿ, ನೀರು ಕೂಡ ಡ್ರೈ ಆಗಿ ಸ್ಮೆಲ್ ಬರ್ತಾಯಿತ್ತು. ಅಷ್ಟರಲ್ಲಿ ಅಂದರೆ ನಾವು ಕರೆಕ್ಟಾಗಿ ನೀರನ್ನು ಹಾಕ್ತೀವಲ್ವ, ಆ ಕಾರಣಕ್ಕೆ ನಮಗೆ ಗೊತ್ತಾಗ್ಬಿಡುತ್ತೆ ಇಡ್ಲಿ ಬೆಂದಿದೆ ಅಂತ. ಚಟ್ನಿ ಮಾಡೋ ಅಷ್ಟರಲ್ಲೇ ಇಡ್ಲಿ ನೀಟಾಗಿ ಬೆಂದೋಗ್ಬಿಟ್ಟಿತ್ತು. ಇವಾಗ ಅಮ್ಮ ಬಿಸಿ ಬಿಸಿಲೇನಲ್ಲೇ ತಟ್ಟೆಯಿಂದ ಇಡ್ಲಿನ ಬಿಡಿಸಿ ಸರ್ವ್ ಮಾಡ್ತಾ ಇದ್ದಾರೆ. ಇಡ್ಲಿ ಮತ್ತು ಸಾಗು ಚಟ್ನಿ ತುಂಬಾ ಚೆನ್ನಾಗಿತ್ತು. ಇಡ್ಲಿ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ತಣ್ಣಗಾದ ಮೇಲೆ ಬಿಡಿಸಿದ್ರೆ ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಆಲ್ಮೋಸ್ಟ್ ಹೋಟೆಲಲ್ಲಿ ಮಾಡಿರೋದಕ್ಕಿಂತ ತುಂಬಾ ಚೆನ್ನಾಗಿತ್ತು. ನೀವು ಅದು ಹಿಟ್ಟು ಬರುತ್ತಲ್ವ, ಅಕ್ಕಿ ಅಂದರೆ ಇಡ್ಲಿ ಹಿಟ್ಟು ನಾವು ರುಬ್ಬಿರೋದನ್ನು ನೋಡಿದ್ರಿ ಅಲ್ವಾ, ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ. ಯಾವಾಗಲೂ ನಾವು ಈ ಥರ ಹಳೆ ಶೈಲಿಯಲ್ಲಿ ಮಾಡಿಕೊಂಡ್ರೇ, ಅಮ್ಮ ಅಜ್ಜಿ ಅವ್ರ ಕೈಲಿ ಹೇಳಿಸ್ಕೊಂಡು ಮಾಡಿದ್ರೆ ಪರ್ಫೆಕ್ಟಾಗಿ ಬರುತ್ತೆ. ನಾವು ಇದನ್ನು ಆಸೆ ಪಟ್ಕೊಂಡು ಹೋಟೆಲಲ್ಲೆಲ್ಲ ತುಂಬ ಅಮೌಂಟ್ ಕೊಟ್ಟು ತಿಂತೀವಿ, ಬಟ್ ಮನೇಲೇ ಎಷ್ಟು ಸಿಂಪಲ್ಲಾಗಿ ಎಷ್ಟು ಚೆನ್ನಾಗಿ ಮಾಡ್ಕೊಳ್ಬೋದು. ಮುಂದೆ ನಾವು ನಮ್ಮ ಮಕ್ಕಳಿಗೆಲ್ಲ ಮಾಡ್ಕೊಳ್ಬೇಕಂದ್ರೆ ಈ ಥರ ಮಾಡ್ಕೊಳ್ಳೋದು ಇವಾಗಿಂದ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಮಗೂ ಕೂಡ ಇಷ್ಟ ಆಗುತ್ತೆ. ನಾವು ಅಡುಗೆ ಮಾಡಿದ್ದನ್ನು ಮನೇಲೆಲ್ಲರೂ ಇಷ್ಟಪಟ್ಟು ತಿಂದರೆ ನಮಗೂ ಕೂಡ ತುಂಬ ಖುಷಿಯಾಗುತ್ತೆ ಅಲ್ವಾ. ಆ ಕಾರಣಕ್ಕೆ ನೀವು ಕೂಡ ಈ ರೆಸಿಪಿನ ಖಂಡಿತ ಒಂದು ಸತಿ ಟ್ರೈ ಮಾಡಲೇಬೇಕು. ನೀವು ಏನಾದರೂ ಟ್ರೈ ಮಾಡಿದ್ರೆ ಹೇಗೆ ಬಂತು ಅಂತ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೀವು ನನ್ನ ಚಾನಲ್ನ ಮೊದಲನೇ ಸತಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಥರ ತುಂಬ ಡಿಲೇಷಿಯಸ್ ಹಾಗೂ ಸಿಂಪಲ್ ಆ್ಯಂಡ್ ಕ್ವಿಕ್ ರೆಸಿಪೀಸ್ಗೋಸ್ಕರ ಅಥವಾ ಸಾಂಪ್ರದಾಯಿಕ ಅಡುಗೆಗಳಿಗೋಸ್ಕರ ನೀವು ಮತ್ತೆ ಮತ್ತೆ ನನ್ನ ಚಾನಲ್ನ ವಿಸಿಟ್ ಮಾಡ್ತಾನೆ ಇರಿ. ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಈ ವಿಡಿಯೋಸ್ನ ಶೇರ್ ಮಾಡಿ. ಪರ್ಫೆಕ್ಟ್ ಸಾಂಪ್ರದಾಯಿಕ ಶೈಲಿಯಲ್ಲಿ ಮಾಡಿರೋ ತಟ್ಟೆ ಇಡ್ಲಿ ಜೊತೆ ಹೋಟೆಲ್ ಸ್ಟೈಲ್ ಅಂದರೆ ಕಡಲೆ ಚಟ್ನಿ, ಹುರಿಗಡಲೆ ಚಟ್ನಿ ಹಾಗೆ ಬಾಂಬೆ ಸಾಗು ಹೇಗೆ ಬಂತು ಅಂತ ರೆಸಿಪಿನ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.